ನೀತಿ ಸಂಹಿತೆ ಹಿನ್ನೆಲೆ ಬಾರ್ ಅಂಡ್ ರೆಸ್ಟೋರೆಂಟ್ಗಳಿಗೆ ಕಾನೂನು ಅರಿವು ಮೂಡಿಸಿದ ಅಬಕಾರಿ ನಾಗರಾಜ್. ನೀತಿ ಸಂಹಿತೆ ಅನ್ನುವುದು ಚುನಾವಣೆ ಬಂದಾಗ ಎಲ್ಲರೂ ಅನುಸರಿಸಬೇಕಾದ ಕಾನೂನು ಆಗಿದೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಲೀಕರು ಕಡ್ಡಾಯವಾಗಿ ಬಿಲ್ ಹಾಕಿ ಮದ್ಯ ಮಾರಾಟ ಮಾಡಬೇಕು ಎಂದು ಅಬಕಾರಿ ಉಪನಿರೀಕ್ಷಕ ನಾಗರಾಜ್ ಎಚ್ಚರಿಕೆ ನೀಡಿದರು. ಇವರು ನಗರದ ಅಬಕಾರಿ ಕಚೇರಿಯಲ್ಲಿ ಆಯೋಜಿಸಿದ್ದ ನೀತಿ ಸಂಹಿತೆ ಕಾನೂನಿನ ನಿಯಮವನ್ನ ಬಾರ್ ಮಾಲೀಕರಿಗೆ ಅರಿವು ಮೂಡಿಸಿ ಮಾತನಾಡಿದ ಇವರು, ಯಾವುದೇ ಚುನಾವಣೆ ಬರಲಿ, ನೀತಿ ಸಮಿತಿ ಆಧಾರದ ಮೇಲೆ ಕಾನೂನು ಉಲ್ಲಂಘನೆ ಆಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮದಾಗಿರುತ್ತದೆ. ಈ ನಿಟ್ಟಿನಲ್ಲಿ ಗಡಿಭಾಗದ ಬಾರ್ಗಳು ಅಕ್ರಮವಾಗಿ ಮದ್ಯ ಸಾಗಾಟ ಮಾಡುತ್ತಿವೆ ಎಂದು ನಮಗೆ ದೂರು ಬಂದಿದೆ. ಅಲ್ಲದೆ ಒಬ್ಬ ಮನುಷ್ಯನಿಗೆ ನಿಗದಿಪಡಿಸಿರುವ ಹಾಗೆ ಬಿಲ್ ಹಾಕಿ ಮದ್ಯ ಕೊಡಬೇಕು. ನೀತಿ ಸಂಹಿತೆ ಇರುವಾಗ ಎಲ್ಲೆಂದರಲ್ಲಿ ಮದ್ಯಗಳನ್ನ ಕುಡಿದು ಬಾಟ್ಲಿಗಳನ್ನ ಎಸೆಯುವುದು ಕಾನೂನು ಬಾಹಿರವಾಗಿರುತ್ತದೆ ಹಾಗೂ ನಿಗದಿಪಡಿಸಿರುವ ಸಮಯದ ಮುಂಚೆಯೇ ಅಂಗಡಿ ಬಾಗಿಲನ್ನ ತೆಗೆದುಕೊಡುವುದು. ಇದು ಅಲ್ಲದೆ ಬಾರ್ ಮಾಲೀಕರು ತಿಂಗಳ ಲೆಕ್ಕಗಳನ್ನ ನಮ್ಮ ಅಧಿಕಾರಿಗಳಿಗೆ ತೋರಿಸಬೇಕು ಹಾಗೂ ಗಡಿ ಭಾಗದ ಅಕ್ರಮ ಮದ್ಯ ರವಾನೆಗೆ ಅಬಕಾರಿ ಇಲಾಖೆಯಿಂದ ಚೆಕ್ ಪೋಸ್ಟ್ ನಿರ್ಮಿಸಲಾಗಿದ್ದು, ಇದು ಬಿಟ್ಟು ನೀವೇನಾದರೂ ಕಾನೂನು ಉಲ್ಲಂಘಿಸಿದ್ದಲ್ಲಿ ಬಾರ್ ಮಾಲೀಕರ ಮೇಲೆ ಕಠಿಣ ಕ್ರಮ ಜರುಗಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಬಕಾರಿ ಉಪನಿರೀಕ್ಷಕ ನಾಗರಾಜ್, ತಿಪ್ಪೇಸ್ವಾಮಿ, ರಂಗಸ್ವಾಮಿ ಸೇರಿದಂತೆ ಬಾರ್ ಮಾಲೀಕರು ಭಾಗಿಯಾಗಿದ್ದರು. Mounesh Achar, NKS TV4 news, Challakere.
ಅದು ನಿಮ್ಮ ಕೆಲಸ ನೀವು ಮಾಡಲೇಬೇಕು. ಪ್ರತಿಯೊಂದು ದಿನದ್ದು ಏನು ಅಪ್ಡೇಟ್, ಏನು ಸೇಲ್ಸ್ ಆಗಿದೆ, ಅವತ್ತೇ ಸೇಲ್ಸ್ ಆಗಿರ್ಬೇಕು. ಈಗ ನೋಡಿ, ನಿನ್ನೆ ನಿಮ್ಮದು ಇದು ಪರಶುರಾಂಪುರ ಸೇಲ್ಸೇ ಹಾಕಿಲ್ಲ. ಈಗ ಯಾರಾದರೂ ಈಗ ತಹಸೀಲ್ದಾರ್ ಅಲ್ಲಿ ಹೋದ್ರು, ಇಲ್ಲಾಂದ್ರೆ ಯಾರು ಹೋದ್ರು ಏನು ಹೇಳೋದು? ಆ ರೀತಿ ಆಗೋದು ಬೇಡ. ಈಗ ಪಾರ್ಸಲ್ದಂತೂ ಇಮ್ಮಿಡಿಯೇಟಾಗಿ ಈಗ ಸ್ಟಾಪ್ ಮಾಡಿಬಿಟ್ರೆ ಯಾಕಪ್ಪ ಕೂತ್ಕೋ. ಪಾವಗಡ ಪಕ್ಕ ಯಾವುದಪ್ಪ ಅದು? ಇದು ಆಂಧ್ರ ಬಾರ್ಡರ್.
ಗೊತ್ತಿಲ್ಲ.
ಕಲ್ಯಾಣ ದುರ್ಗ ಸಂಪರ್ಕದಲ್ಲಿ ಸತತವಾಗಿ ಇದ್ದೇ ಇರ್ತಾರೆ. ಈಗ ಕಂಬೈನ್ಡ್ ಜಾಯಿಂಟ್ ರೈಡ್ಸ್ ಮಾಡ್ತಾರೆ. ಈ ಕೆಲವರೆಲ್ಲ ಏನು ಅಂದ್ರೆ ಅಲ್ಲೇನೋ ಇದಾಗ್ತದೆ ಬಾರ್ಡ್ರಲ್ಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಟೌನಲ್ಲೇ ಬಂದು ಜಾಸ್ತಿ ಜಾಸ್ತಿ ತಗೊಂಡೋಗೋಂಥ ಚಾನ್ಸಸ್ ಇರುತ್ತೆ. ಹಂಗಾಗಿ ನೀವು ವರ್ಷ ಎಲ್ಲ 365 ದಿನನೂ ಏನು ಮಾಡಿರಲ್ಲ. ಈಗ ತತ್ಕ್ಷಣಕ್ಕೆ ಏನಾದರೂ ಆ ಥರ ಮಾಡಿ ಆನ್ the ವೇಲಿ ಸಿಗಾಕೊಂಡ್ರು ಕೂಡ ಅದನ್ನು ಕೂಡ ಕಷ್ಟ ಆಗ್ತದೆ, ನೋಡ್ಕೊಳ್ಳಿ. ಈ ಬಿಲ್ಲುಗಳಂತೂ ಎಲ್ಲರೂ ಇದು ಮಾಡಬೇಕು. ಬಿಲ್ ಬುಕ್ಕು ಕಂಪ್ಲೀಟ್ ಇದಿರ್ಬೇಕು. ನೌಕರ್ನಾಮ ಎಲ್ರದ್ದು ಅಪ್ಡೇಟ್ ಆಗಿದೆಯಾ? ನೋಡಿ ಹೊಸಬ್ರು
ಹೊಸಬ್ರನ್ನ ಯಾರು ಸೇರ್ಸೋದಿದ್ರೆ ಸೇರ್ಸ್ಕೊಳ್ರಿ ಒಲೆ.
ಇದೆ, ಆಗ್ಯದ ಸರ್, ಆಗ್ಯದ.
ಹಾಂ, ಎಲ್ರದ್ದು ಅಪ್ಡೇಟ್ ಇದೆ. MSL ಹಾಂ
ನೋಡ್ರಿ ಸರ್, ರೇಣುಕಾಪುರದ ಒಂದು ಬ್ಯಾಲೆನ್ಸ್
ಕೊಟ್ಟವ್ರೆ.
ಸರ್, ಚೆಕ್ ಪೋಸ್ಟ್ ಎಲ್ಲೆಲ್ಲಿ ಮಾಡಿದಿರಿ?
ಚೆಕ್ ಪೋಸ್ಟ್ ಒಂದು ಈಗ ಏನು ಚುನಾವಣಾ ಇವರಿಂದ ಏನು ಚೆಕ್ ಪೋಸ್ಟ್ಗಳಿದೆ, ಆ ಚೆಕ್ ಪೋಸ್ಟ್ಗಳಿಗೆಲ್ಲ ನಾವು ಸಿಬ್ಬಂದಿ ಕೊಡೋಕೆ ನಮ್ಮ ಹತ್ರ ಇದಿಲ್ಲ. ನಾವು ಹೇಳಿದ್ದೀವಿ, ಅಲ್ಲಿ ಯಾರು ತಂಡ ಇದ್ದಾರೆ ಅವರೇ ಇದು ಮಾಡಿಕೊಂಡು ನಮ್ಗೆ ಇಮ್ಮಿಡಿಯೇಟಾಗಿ ನಾನಾಗಲಿ ಇಲ್ಲ ಇಬ್ಬರು ಸಬ್ ಇನ್ಸ್ಪೆಕ್ಟರ್ಸ್ದು ಮೂವರದು ಕೂಡ ಫೋನ್ ನಂಬರ್ಸ್ ಕೊಟ್ಟಿದ್ದೀನಿ.
ಇಮಿಡಿಯೇಟ್ ಫೋನ್ ನಂಬರ್ ಕೊಡೋದು.
ಆ ಥರ ಏನಾದರೂ ಇದ್ದರೆ ಅವ್ರು ನಮ್ಮನ್ನೇ ಅಲ್ಲಿ ಕರೀತಾರೆ ನೇರವಾಗಿ. ಸೊ ನಾವು ಅದನ್ನು ನೋಡಿ
ಮತ್ತು ವೆಹಿಕಲ್ ವ್ಯವಸ್ಥೆ ಹೆಂಗೆ ಮಾಡಿರಿ ನಿಮ್ಮ ವೆಹಿಕಲ್?
ನಮ್ಮದು ವೆಹಿಕಲ್ದು ಈಗ ಒಂದು ವೆಹಿಕಲ್ ಇದೆ, ಅದ್ರ ಜೊತೆಗೂ ಚುನಾವಣಾ ಇದರಿಂದನೂ ಕೇಳೋಣ, ಇನ್ನೊಂದು ವೆಹಿಕಲ್ ಕೇಳಬೇಕು ನೋಡೋಣ ಸರ್ಕಾರ ಲೆವೆಲಲ್ಲಿ ಯಾವ ಥರ ಆಗಿದೆ. ಈಗ ಬೇರೆ ಏನಾದರೂ ಡೌಟ್ಸ್ ಇದ್ದರೆ, ಬೇರೆ ಏನ ವಿವಿಧ ಸ್ವಲ್ಪ ಏನ ಇದ್ರೆ ಹೇಳ್ರಿ. ಫಾರ್ ಎಕ್ಸಾಂಪಲ್, ಈಗ ಹೋದ ತಿಂಗಳಲ್ಲಿ ನೀವು 100 ಬಾಕ್ಸ್ ಇಂಡೆಂಟ್ ಹಾಕ್ಕೊಂಡಿದ್ರೆ ಈಗ 120 ಬಾಕ್ಸ್ವರೆಗೂ ನೀವು ಹಾಕ್ಕೋಬೋದು. 121ನೇ ಬಾಕ್ಸ್ಗೆ ಹೋಯ್ತು ಅಂದರೆ ಅಲ್ಲಿಗೆ ಅದು ಎಲೆಕ್ಷನ್ ಕಮಿಷನ್ವರೆಗೂ ಹೋಗುತ್ತೆ. ಅದರಿಂದ ಅದು ನಿಮ್ಮ ಇದರಲ್ಲಿ ಗಮನದಲ್ಲಿರಲಿ, ಅಲ್ಲೂ ಲಾಕ್ ಆಗ್ತದೆ. ಹಂಗಾಗೋದಕ್ಕೆ ಅವಕಾಶ ಕೊಡಬೇಡ್ರಿ. ಬರ್ರಿ ಸರ್, ಅದು ಮಿಸ್ ಆಗಿ ಪ್ರೆಸ್ ಕ್ಲೀನಾಗಿ ನೀಟಾಗಿ ಇಟ್ಕೊಳ್ರಿ. ಆ ರೆವಿನ್ಯೂ ಇಲಾಖೆಯಿಂದ ಹಿಡಿದು 30 ಇಲಾಖೆಗಳು ಏನಿದೆ, ಯಾರು ಬೇಕಾದರೂ ಅಲ್ಲಿ MCC ತಂಡ, NCC ತಂಡ, ಇವ್ರು ಏನು ತಂಡಗಳಿದ್ದಾವೆ ಟೀಮ್ಗಳು, ಅವರು ಕೂಡ ಅಲ್ಲಿ ಬರ್ಬೋದು. ಆಮೇಲೆ ಸರ್ ಹಿಂಗಾಯಿತು, ಅದನ್ನು ಆ ಥರ ಆಯಿತು ಈ ಥರ ಅಂದರೆ ನಾನೇನು ಹೇಳು ಮಾಡೋಕ್ಕಾಗಲ್ಲ. ಯಾಕೆಂದರೆ ಅಲ್ಲಿ ವಿತ್ ವಿಡಿಯೋ ರೆಕಾರ್ಡಿಂಗ್ ಆಗುತ್ತೆ ಎಲ್ಲನೂ ಪ್ರತಿಯೊಂದೂ ಕೂಡ. ನಿಮ್ಮ ನಿಮ್ಮ ಅಂಗಡಿಗಳಲ್ಲಿ ನೀವೇನಿದೆ ಅದು ಎಲ್ಲ ನಡ್ಕೊಂಡು ಹೋದಂಗೆ ಮಾಡ್ಕೊಂಡು ಹೋಗ್ರಿ. ಇದಾಗಿದೆ ಅನಂತಪುರ ಜಿಲ್ಲೆ ಮತ್ತು ಸತ್ಯಸಾಯಿ ಜಿಲ್ಲೆ, ಆ ಬಾರ್ಡ್ರ್ಗಳಲ್ಲೂ ಕೂಡ ಈಗ ನೀವೇನು ಗೊತ್ತಾ, ಒಂದು 10-10 ಕೋಚ್ಗಳು ಕೂಡ ಕೊಟ್ಟರು. ಆ ಕೋಚ್ಗಳಲ್ಲಿ ಏನು ನಂಬರ್ಸ್ ಇರ್ತದೆ, ಆಮೇಲೆ ಬಾಕ್ಸು, ಆ ಬಾಕ್ಸಲ್ಲಿ ಒಂದು ಇದಿರ್ತದೆ ಪರ್ಟಿಕ್ಯುಲರ್ ಆಗಿ, ಆ ಎರಡು ಕಂಪ್ಯಾರಿಸನ್ ನೀವು ಎಲ್ಲಿಂದ ಎಲ್ಲಿಗೆ ಹೋದ್ರೂ ಕೂಡ ನಿಮ್ಮದೇ ಅಂತ ಬಂದ್ಬಿಡುತ್ತದೆ. ಈಗ ಮೊದಲು ಹೋದ ವರ್ಷ ನವಂಬರಲ್ಲಿ ಏನೋ ಸ್ವಲ್ಪ ಹಿಂದೆ ಮುಂದಿತ್ತು, ಅವಾಗೇನೋ ಬೇರೆ ಥರ ಹೇಳ್ಬೋದಾಯ್ತು, ಈಗ ಹೇಳೋಕ್ಕೆ ಬರಲ್ಲ. ಅದನ್ನು ಸ್ವಲ್ಪ ನೋಡ್ಕೊಳ್ರಿ. ಬೇರೆ ಆದಷ್ಟು ಪಾರ್ಸಲ್ಲು ಯಾರು ಏನು ಕೊಡ್ತೀರಾ ಲಿಮಿಟೇಷನ್, ಈಗ ವೈನ್ ಸ್ಟೋರ್ಸ್ ಏನಿದೆ, ವೈನ್ ಸ್ಟೋರಲ್ಲಿ ಏನು ಲಿಮಿಟೇಷನ್ ಇದೆ, ಎಷ್ಟಕ್ಕಿದೆ ಬಿಲ್ಲು
ಕೆಲಸ.
ವೈನ್?